ಆಯ್ತಾ?
ಹ್ಞೂ.
ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ನಾನು ದಾವಣಗೆರೆ ಜಿಲ್ಲೆ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಶೀಲಾಪುರದಲ್ಲಿದ್ದೀನಿ.
ಹಾಂ ಸರ್, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಚೀಲಾಪುರ ಗ್ರಾಮ.
ಇದು ಎರಡನೇ ಬಾರಿ ಬರ್ ಬಂದಿರತಕ್ಕಂಥ ವಿಸಿಟ್ ಮಾಡ್ತಕ್ಕಂಥ ತೋಟ. ಫಸ್ಟ್ ಟೈಮ್ ಬಂದಾಗ ಇವರು ಸುನಿಲ್ ಅಂತ ಇವ್ರದ್ದೇ ಇದು ಇದೊಂದು ವಿಡಿಯೋ ಮಾಡಿ ಹಾಕಿದ್ದು ಇವ್ರ ತಂದೆಯವರು.
ಹಾಂ
ನಾವು ತುಂಬ ಹಾಳಾಗಿತ್ತಂತೆ. ನಾನು ಹಾಳಾದ ಬಂದಿದ್ದಿಲ್ಲ, ಸರಿಯಾದ ಬಂದಿದ್ದೆ. ಇವತ್ತು ಸ್ವಲ್ಪ ಹಾಳಾಗೈತೆ, ಮತ್ತಿನ್ನೇನು ಔಷಧಿ ತಗೊಂಡು ಹೊಡಿತಾರಲ್ಲ ಬರಲೇಬೇಕನ್ನೋದಕ್ಕೆ ನಾನು ಬಂದಿದ್ದೆ. ಇದು ನೋಡ್ತಾ ಹೋಗಿ ನಿಮಗೆ ತುಂಬ ಅಡ್ವಾಂಟೇಜ್ ಆಗ್ತದೆ. ಅವನ ಪ್ರಶ್ನೆಗಳು ಭಾಳಷ್ಟು ಡೌಟ್ ಇದಾವೆ, ಈ ತೋಟ ಯಾಕೆ ಹಿಂಗಾಗೈತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತೋರಿಸಿ ಆ ತೋಟ ನನಗೆ ಅಣ್ಣ. ಹಾಂ, ಅದು ಯಾಕೆ ಹಂಗಾಗೈತಿ ತೋಟ ಅನ್ನೋದು ಅವನಿಗೆ ಪ್ರಶ್ನೆಗಳು ಕೇಳ್ತಾ ಇದ್ದಾನೆ. ಇದೇ ರೀತಿ ತೋಟ ಆಗಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಒಂದು ಅನುಕೂಲ ಆಗ್ತತೆ. ಹೇಳ್ತಾ ಹೋಗೋಣ ನೋಡಿ. ಈಗ ಮೊದಲಿಂದು ನಿನ್ನ ಅನಿಸಿಕೆ ಹೇಳಪ್ಪ ಒಂದೆರಡು ಮಾತು. ನಮ್ಮ ಅವತ್ತು ಹೇಳಿದ್ದೆ ಔಷಧಿ ಚೆನ್ನಾಗಾಗೈತೆ ಅನ್ನೋದು ಎರಡೇ ಮಾತು ಹೇಳೋ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂತ.
ನಮಸ್ತೆ, ನನ್ನ ಹೆಸರು ಸುನಿಲ್ ಅಂತ, ಚೀಲಾಪುರ ಗ್ರಾಮ. ಮೊದಲಿಗೆ ಭಾಳ ತೋಟ ಹಾಳಾಗಿತ್ತು. ಅದು ಆದಮೇಲೆ ನಾನು ಭಾಳ ವೀಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ. ಒಂದು ಸಲ ವೀಡಿಯೋ ನೋಡೋಕ್ಕಾರೆ ಫಸ್ಟಿಗೆ ಮೊದ್ ಫಸ್ಟಿಗೆ ಮೊದಲು ಹಾಳಾಗಿತ್ತಲ್ಲ, ಆ ವೀಡಿಯೋ ನೋಡ್ಕೊಂತ ನೋಡ್ಕೊಂತ ಹೋಗೋಕಾರೆ ಸರಿಂದ ಒಂದು ಯೂಟ್ಯೂಬಲ್ಲಿ ವೀಡಿಯೋ ಸಿಕ್ತು. ಆ ವೀಡಿಯೋ ನೋಡ್ಕೊಂತ ನೋಡ್ಕೊಂತ ಹೋದೆ. ಯಾರೋ ಹಂಗೆ ಅದೇ ಯಾರೋ ಇದು ಔಷಧಿ ಕೊಟ್ಟಿರೋದನ್ನು ನೋಡಿದೆ, ಗಿಡ ಭಾಳ ಬದಲಾವಣೆ ಆಗಿತ್ತು. ಹಾಗಾಗಿ ಸರ್ರಿಗೆ ಅದು ವೀಡಿಯೋ ನೋಡ್ಕೊಂಡು ಆಮೇಲೆ ಸರ್ರಿಗೆ ಫೋನ್ ಮಾಡಿದೆ, ಸರ್ ನಮ್ಮದು ಹಿಂಗೆ ಗಿಡ ಹಿಂಗಾಗಿದೆ ಸರ್, ಏನು ಮಾಡಿದ್ರೆ ರಿಕವರಿ ಆಗ್ಬೋದು ಅಂತ ಕೇಳಿದೆ. ಹಾಗೆ ಮತ್ತು ಬಾರಪ್ಪ ನೋಡೋಣ, ಅದು ನೋಡಿಬಿಟ್ಟು ತೋಟ ಹೆಂಗಾಗೈತಿ ಏನಂತ ನೋಡಿಬಿಟ್ಟು ಔಷಧಿ ಕೊ ಮಾಡೋಣ ಅಂತ ಅಂತ ಹೇಳಿಬಿಟ್ಟು ಸರ್ ಆಮೇಲೆ ಔಷಧಿ ಕೊಟ್ಟರು. ಔಷಧಿ ಕೊಟ್ಟ ನಂತರ ಆಮೇಲೆ ಅದಕ್ಕಿಂತ ಈಗ ಫಸ್ಟಿಗೆ ಭಾಳ ಹಾಳಾಗಿತ್ತು. ಔಷಧಿ ಕೊಟ್ಟಾದಮೇಲೆ ಗ ರಿಕವರಿ ಆಗ ರಿಕವರಿ ಹಂತಕ್ಕೆ ಬಂತು ತೋಟ. ಆದಮೇಲೆ ತದನಂತರ ಮೊನ್ನೆ ಫೋನ್ ಮಾಡಿದೆ, ಸರ್ ಮತ್ತಿನ್ನೂ ಹಾಗೆ ಆಗಿತ್ತು ಬರ್ರಿ ಸರ್ ನೋಡ್ಕೊಂಡು ಹೋಗ್ತೀರಿ ಅಂತ. ನಾ ಆಮೇಲೆ ಫೋನ್ ಮಾಡಿ ಹೇಳಿದ್ದಕ್ಕೆ ಸರ್ ಬಂದು ಈಗ ನೋಡ್ತಿದ್ದಾರೆ, ತೋಟ ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಅಲ್ಲಲ್ಲಲ್ಲಿ ರೋಗಗಳು ಭಾಳ ಕಾಣಿಸ್ತದವೆ.
ಹ್ಞೂ
ಅದಕ್ಕೆ ಸರಿ ಏನು ಮಾಡ್ಬೇಕಂತ ಪರಿಹಾರ ಅದನ್ನೇ ಕೇಳೋಣ ಅಂತ ಮಾಡ್ತೀವಿ ಸರ್.
ಹ್ಞೂ ಅಂದ್ರೆ ಏನಪ್ಪ ರೈತ ಬಾಂಧವರೇ, ಇದಿನ್ನೂ ಫಲ ಕೊಡ್ತಾ ಇರಲಿಲ್ಲ ಅವಾಗ. ಸುಳಿಕೊಳ್ಳೋ ರೋಗ ಭಾಳ ಇತ್ತು. ಇವ್ರ ತಂದೆಯವ್ರು ಹೇಳಿದ್ರು, ಇದೇ ವಿಡಿಯೋ ಮಾಡಿ ಹಾಕಿದ್ದೆ ಒಂದು ಹಿಂದಿಂದ ಐತೆ ಇವಂದೇ ಫೋಟೋ, ಇವ್ರ ತಂದೆಯದ್ದು ನಮ್ಮ ಮೂರು ಜನರದ್ದು. ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅದರ ನೋಡಿ. ಮಾ ತೋಟ ಚೆನ್ನಾಗಾದ್ಮೇಲೆ ಮಾಡಿದ್ದು. ಈಗ ಅದ್ರ ಬೆಳಗ್ಗೆ ಬಿಟ್ಟಾಕಿ ಇದ್ರ ನೋಡೋಣ. ಈಗ ಎಲೆಗಳ ಮೇಲೆ ಸರ್ ಇದು ನೋಡಿ, ಇದು ಎಲೆ ಏನಾಗಿದೆ, ಹ್ಯಾಡ ಜೋತ್ ಬಿದ್ದಿದೆ, ಕಣ್ಣಿಗೆ ಕಾಣ್ತತೆ ಇದೀಗ.
ಹ್ಞೂ
ಇದು ನೋಡಿ ಹಿಂಗೆ ಜೋತ್ ಬಿದ್ದಿದೆ, ಅದು ಜೋತ್ ಬಿದ್ದಿದೆ. ಆ ವಿಧಿ ವಿಡಿಯೋದ ಹಿಂಗೆ ಜೋತ್ ಬೀಳಕ್ಕೆ ಕಾರಣ ಏನಪ್ಪ ಅಂದ್ರೆ, ಸುಮಾರಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕಬ್ಬಿಣದ ಅಂಶ ಸರಿಯಾಗಿ ಗಿಡಗಳಿಗೆ ಸಿಗ್ತಾ ಇಲ್ಲ ಅಂತ ಅಂದರೆ ಜೋತ್ ಬೀಳ್ತದೆ. ಆಮೇಲೆ ಆ ಸುಳಿ ಸರಿಯಾಗಿ ಕಿತ್ಕೊಂಡ್ ಬರೋಕ್ಕಾಗಲ್ಲ. ಕಬ್ಬಿಣದ ರೋಲು ಮನುಷ್ಯನಿಗೆ ಹೆಂಗೆ ನಾವು ಹಿಮೋಗ್ಲೋಬಿನ್ನಲ್ಲಿ ಕಬ್ಬಿಣದ ಅಂಶ ಇಲ್ಲ ಅಂದರೆ ಅದು ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗಲ್ಲ, ಮತ್ತು ಆಮೇಲೆ ತಲೆ ತಿರುಗಿ ಬೀಳ್ತಾರೆ. ಅದಕ್ಕೆ ಸ್ಕೂಲ್ಗಳಲ್ಲಿ ಏನು ಮಾಡಿದಾರೆ ಅಂದರೆ ಕಬ್ಬಿಣದ ಐರನ್ ಟ್ಯಾಬ್ಲೆಟ್ಸನ್ನು ಕೊಡ್ತಾರೆ. ಸೇಮ್ ರೋಲ್ ಹಿಂಗೆ ಇದು ಗಿಡಕ್ಕೆ ಕಬ್ಬಿಣನೇ ತುಂಬ ಇಂಪಾರ್ಟೆಂಟು. ಶುಂಠಿ ಯಾವುದೇ ಗಿಡ ಎಲ್ಲಾದರೂ ಗೆರೆಗಳು ಬರಬೇಕು, ವೇನ್ ಸರಿಯಾಗಿ ಬರಲಿಲ್ಲ ಅಂತ ಅಂದರೆ ಕಬ್ಬಿಣದ ಅಂಶನೇ ಕೊರತೆ ಆಗಿರ್ತದೆ. ಅದು ಅಡಿಕೆ ಗಿಡದ ಮೇಲೆ ಈ ರೀತಿ ಲಕ್ಷಣವನ್ನು ತೋರಿಸ್ತದೆ. ಶುಂಠಿ ಎಲೆಗಳ ಮೇಲೆ ಗೆರೆನೇ ಮೂಡಲ್ಲ.
ಹಾಗೆ ಒಂದೊಂದು ಜಾತಿಯ ಗಿಡಗಳಲ್ಲಿ ಒಂದೊಂದು ರೀತಿಯ ಲಕ್ಷಣಗಳನ್ನು ಹೊಂದಿರ್ತದೆ. ಬಟ್ ಇಲ್ಲಿ ಹಿಂಗೆ ಹಾಡುಗಳು ಜೋತ್ ಬೀಳ್ತಾ ಇರ್ತವೆ, ಮತ್ತೆ ಸುಳಿ ಎದ್ದು ಬರಲ್ಲ. ಹಿಂಗೆ ಸುಮಾರಷ್ಟು ವಿಡಿಯೋಗೆ ಇದನ್ನು ಹೇಳಿದ್ದೀನಿ. ಹಿಂಗೆ ತುದಿ ಗರಿ ಸುಡ್ತಾ ಇರ್ತತಲ್ಲ, ಇದೆಲ್ಲ ಪೊಟ್ಯಾಶ್ ಕೊರತೆ. ಹಿಂಗೆ ಇದು ನೋಡಿ, ಇದು ತಾಮ್ರದ ಸತ್ವ ಕಡಿಮೆ ಇತ್ತು ಅಂತ ಅಂದರೆ ಇದು ಸಹಿತ ಹಿಂಗೆ ಎಲೆ ಎಲ್ಲ ಕುಡ್ಕೊಂಡು ಕುಡ್ಕೊಂಡು ಹೋಗಿರ್ತದೆ, ಹಿಂಗೆ ಬಿಚ್ಕೊಳಕ್ಕಾಗಲ್ಲ. ಇದು ಒಟ್ಟಾರೆ ಏನಾಗಿತ್ತಪ್ಪ ಅಂದರೆ ಒಂದು fungal downy mildew downy mildew ಅಂತ ಕರಿತೀವಲ್ಲ, ಬೂದು ರೋಗ, ಆ ರೋಗ ಭಾಳಷ್ಟು ಎಲೆಗಳ ಮೇಲೆ ಐತೆ. ಆಮೇಲೆ ಇದಕ್ಕೆ ಆಹಾರದ ಕೊರತೆ ಐತೆ. ಇವೆರಡರಿಂದ ಗಿಡ ಏನಾಗೈತೆ, ಬೆಳವಣಿಗೆ ಆಗ್ತಾಯಿಲ್ಲ. ಇಡೀ ತೋಟ ಹಾಗೆ ಆಗಿರೋದು. ಇದೆಲ್ಲ ಕಲರ್ ಏನು ಶೇಡಿಂಗ್ ಆಗೈತಲ್ಲ, ಅದೆಲ್ಲ ಹಂಗೆ ಆಗಿರೋದು. ಒಂದು ಹತ್ತಿರ ಇರೋದು ಅಲ್ಲಿ ಇಲ್ಲಿ ತೊಗೊಳೋಣ, ಇಲ್ಲಿ ಇಲ್ಲಿ ಹಿಡಿದ್ರಿ, ಇಲ್ಲಿ ಇಲ್ಲಿ ಕಾಣ್ತದೆ ನೋಡಿ, ಇಲ್ಲಿ ಇಲ್ಲಿ ಕಾಣುತ್ತೆ. ಇಲ್ಲಿ ಇದು ಈ ಚಿಕ್ಕಿ ಚಿಕ್ಕಿ ಇರ್ತಕ್ಕಂಥದ್ದು ಏನೈತಲ್ಲ, ಇದು ರೋಗನೇ. ಇದು ಸ್ವಲ್ಪ ಶೇಡಿಂಗ್ ಶೇಡಿಂಗ್ ಕಲರ್ ಆಗೈತಲ್ಲ, ಇದೆಲ್ಲ ಡೌನಿ ಮಿಲ್ಡ ರೋಗ. ಸೊ ಈ ರೋಗ ಜಾಸ್ತಿ ಆದಂಗೆ ಆದಂಗೆ ಏನಾಗ್ತದೆ, ಇದ್ರಾಗೆ ಪತ್ರ ಹರಿಯಿತು ಹೋಗ್ಬಿಡ್ತದೆ. ಆಮೇಲೆ ಹಿಂಗೆ ಒಣಗಿ ಒಣಗಿ ಇದೆಲ್ಲ ಸುಟ್ಕೊಂತ ಹೋಗ್ತಾ ಇರ್ತದೆ. ಈ ತೋಟದ ಗರಿಗಳೆಲ್ಲ ಒಂದ್ಸರಿ ತೋರಿಸಿ, ಅಲ್ಲಿದೆ ಈ ಹ್ಯಾಡ ತೋರಿಸಿ ಕಾಣ್ತತೆ ಚೆನ್ನಾಗಿ ಗರಿಗೆ, ಅದೆಲ್ಲ ಹಂಗಾಗಿರೋ ಕಾರಣನೇ ಅದೇ. ನೆಕ್ಸ್ಟ್ ಎರಡನೇದು ಇಲ್ಲಿ ಹಿಡೀರಣ ನೋಡಿ. ಇಲ್ಲಿ ರೈತ ಬಾಂಧವರೇ, ನೀವು ಏನು ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಅಲ್ಲೇ ನಿಂತ್ಕೊಳ್ಳಿ, ಕಾಣ್ತತಾ ನೋಡಿ. ಏನು ಇಂಪಾರ್ಟೆಂಟ್ ಅಂದರೆ ಈ ಖಾಲಿ ಯಾವುದೋ ಕಸಗಳನ್ನು ಬೆಳೆಸೋದ್ರಿಂದ ಏನೂ ನಿಮಗೆ ಫಾಯ್ದೆ ಆಗಲ್ಲ. ನೋಡಿ, ಅವರೇ ಹಾಕಿದ್ದಾರೆ, ತುಂಬ ಒಳ್ಳೆಯದು. ಮಲ್ಟಿಪಲ್ ಅಡ್ವಾಂಟೇಜ್ ನಾನು ಹೇಳೋದು ನಿಮಗೆ. ತೊಗರಿ ಹಾಕ್ತಾರೆ, ಮಲ್ಟಿಪಲ್ ಅಡ್ವಾಂಟೇಜು. ನೀವು ನೋಡಿ, ಏನು ಮೇಕೆ ಗೊಬ್ಬರ, ಹಸಿರೆಲೆ ಗೊಬ್ಬರಗಳು ಅಂತ ಇದು ಕರೀತಾರೆ. ಗೊಬ್ಬರಗಳಲ್ಲಿ ಒಂದು ಸಾವಯವ ಗೊಬ್ಬರ, ಹಸಿರು ಗೊಬ್ಬರ, ನೆಕ್ಸ್ಟ್ ರಾಸಾಯನಿಕ ಗೊಬ್ಬರ, ಜೀವಾಣು ಗೊಬ್ಬರ, ಈ ರೀತಿ ಪ್ರಭೇದಗಳು ಬರ್ತವೆ. ಅವುಗಳಲ್ಲಿ ಇದು ಹಸಿರೆಲೆ ಗೊಬ್ಬರ ಆಗಿ ಕನ್ವರ್ಟ್ ಆಗ್ತದೆ. ಕಸಗಳು ಬೆಳೆಯೋದ್ರಿಂದನೂ ಅದು ಮಲ್ಚು ಮಾಡಿದರೆ ಹಸಿರೆಲೆ ಗೊಬ್ಬರ ಕನ್ವರ್ಟ್ ಆಗ್ತದೆ. ರೈತನಿಗೆ ಏನು ಉಪಯೋಗ ಆಗ್ತದೆ ಸುನಿಲ್? ಏನಾದ್ರು ಉಪಯೋಗ ಆಗ್ತದಾ? ಆಗಲ್ಲ.
ಏನಿಲ್ಲ ಸರ್.
ಅದಕ್ಕೆ ಇಂಥವು ಹಾಕಿದ್ರೆ ನಿಮಗೆ ಉಪಯೋಗ ಬರ್ತದೆ. ಇಂಥವನ್ನ ಮಾಡಿ, ಯಾವುದೇ ಕಾರಣಕ್ಕೂ ತಪ್ಪಾಗಲ್ಲ. ಆದರೆ ಅನ್ವಾಂಟೆಡ್ ವೀಡ್ಸ್ ಏನಿದೆಯಲ್ಲ, ಅಂದರೆ ಕಳೆ ನಮಗೆ ಬೇರೆ ಬೇರೆ ಇದಾವಲ್ಲ, ಅವ್ನು ಬೇಕಾದ್ರೆ ಕಿತ್ತಾಕಿ ಅವನ್ನೆಲ್ಲ. ಇಷ್ಟು ಆದರೆ ಸಾಕು. ಸೂರ್ಯನ ಕಿರಣಗಳು ಕೆಳಗಡೆ ಬಿದ್ದರೆ ಇದೆಲ್ಲ ತಡೆ ಹಿಡ್ಕೊಳ್ತತೆ, ಮಾಯಿಶ್ಚರ್ ಮೇಲ್ಗಡೆ ಆವಿ ಆಗ್ಲಂಗೆ ತಡೆಗಟ್ತತೆ. ಮತ್ತು ಇವ್ರಿಗೆ ಏನಾಗ್ತತೆ, ಫಲನೂ ಸಿಗ್ತತೆ. ಎರಡು ಮೂರು ರೀತಿಯಲ್ಲಿ ಆಗ್ತತೆ. ನೋಡಿ, ಏನು ಹೇಳಿದೆ, ಹಟ್ಟಿ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಅವು ಗೊಬ್ಬರನೇ. ಅವು ಅವು ಏನು ಆ ಒಂದು ಏನು ಸಾವಯವ ಗೊಬ್ಬರಗಳಂತ ಕರೀತಾರೆ. ಇದೆಲ್ಲ ಹಿಂಗೆ ಮಲ್ಚಿಂಗ್ ಆಗಿ ಎಲೆ ಉದುರಿದ್ರೆ ಹಸಿರೆಲೆ ಗೊಬ್ಬರ ಅಂತ ಕರೀತಾರೆ. ಸೊ ಇದು ಕೂಡ ನಿಮಗೆ ತುಂಬ ಬೆನಿಫಿಟ್ ಆಗ್ತದೆ. ಅಡಿಕೆ ಗಿಡದಲ್ಲಿ ಆ ರೋಗ ಐತೆ. ನೀವು ನಮಗೆ ಕೇಳ್ಬೋದು ಏನಂತ, ಅಡಿಕೆ ಗಿಡದಲ್ಲೇ ಆ ರೋಗ ಇರ್ತತೆ, ಬೇರೆ ಬೆಳೆಗಳಿಗೆ ಹಂಗೆ ರೋಗ ಬರಲ್ವಾ ಅಂತ. ನೋಡಿ, ಇಲ್ಲಿ ಎಲೆಗಳ ಮೇಲೆ ಕೂಡ ಇಲ್ಲಿ ಇಲ್ಲೊಂದು ಕಿತ್ಕೊಳ್ತೀನಿ ನೋಡಿ, ಇದು ಕಾಣ್ತತೇನ್ರಿ ಇದು ವಿಡಿಯೋದಾಗ?
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಇದು ಶೇಡಿಂಗ್ ಆಗಿರೋದೆಲ್ಲ ಕಾಣ್ತದ?
ಹ್ಞೂ.
ಶೇಡಿಂಗ್ ಆಗಿರೋದೆಲ್ಲ ಇದು ರೋಗದ ಸಿಂಪ್ಟಮ್ಸೇ. ನೋಡಿ, ಜಾಸ್ತಿ ಶೇಡಿಂಗ್ ಆಗಿತ್ತು ಅಂದರೆ ನೋಡಿ ಇದು ಜಾಸ್ತಿ ಆಗ್ತದೆ ಹಿಂಗೆ. ಅದ್ರ ನೆಕ್ಸ್ಟ್ ಏನಾಗ್ತದೆ ನೋಡಿ, ಹಿಂಗಾಗುತ್ತೆ ಹಿಂಗೆ ನೋಡಿ, ಇದು ರೋಗ. ಅದ್ರ ನೆಕ್ಸ್ಟ್ ಏನಾಗ್ತತೆ, ಎಲೆ ಎಲ್ಲ ಡ್ರೈ ಆಗಿ ಹಿಂಗೆ ಸತ್ತೋಗ್ತದೆ.
ನೋಡಿ, ಇದೆಲ್ಲ ಹಸಿರು ಇಲ್ಲಿದೆ, ಹಿಂಗೆಲ್ಲ ಫುಲ್ ಸತ್ತ ಸತ್ತೋಗ್ತದೆ. ಅಂದರೆ ಇದು ಡೌನಿ ಮಿಲ್ಡರ್ ರೋಗನೇ. ಈಗ ನಾನು ಒಟ್ಟಾರೆ ನಿಮಗೆ ಹೇಳೋದೇನೆಂದರೆ, ವಾತಾವರಣ ಅಂದರೆ ಇವ್ರದ್ದು ಅಡಿಕೆ ತೋಟ ಏನಿದೆಯಲ್ಲ, ಇದು ಕೆಳಗಡೆ ಹಂತದಲ್ಲೂ ರೋಗ ಐತೆ, ಮತ್ತು ಇದೇ ರೋಗ ಮಲ್ಟಿಪಲ್ ಅದನ್ನ ಆಪ್ರೇಟ್ ಆಗಿ ಎಲೆಗಳ ಮೇಲೂ ಸಹಿತ ಹೋಗ್ತದೆ. ಅದು ಅದು ಮೇಲಿದ್ರೂ ಕೆಳಗಡೆ ಬರ್ತದೆ, ಇದರಲ್ಲಿದ್ದರೂ ಅಲ್ಲಿ ಮೇಲ್ಗಡೆ ಹೋಗ್ತದೆ.
ಮೇಲ್ಗಡೆ.
ಇದೇ ರೋಗ ಏನಪ್ಪ ಅಂದರೆ ಅದು ಆ ಫ್ರೂಟ್ ಕೊಟ್ಟಿರ್ತೈತಲ್ಲ ನೀವು ಏನು ಅದು ಗೊನೆನ, ಆ ಗೊನೆನ ಯಾವಾಗಲೂ ಏನ್ಬೇಕು ಸುಟ್ಟು ಹಾಕ್ಬೇಕು ಅನ್ನೋದು ಇದೇ ಉದ್ದೇಶ.
ಹಾಂ,
ರೈತರಿಗೆ ತುಂಬ ವಿಡಿಯೋದಲ್ಲಿ ಹೇಳಿದಿನ, ಅದು ಎಫೆಕ್ಟ್ ಆಗಿಲ್ಲ, ಇಲ್ಲಿ ಎಫೆಕ್ಟ್ ಆಗ್ತದೆ ಹಂಡ್ರೆಡ್ ಪರ್ಸೆಂಟ್. ಅದೇ ಫಂಗಸ್ ಏನು ಮಾಡ್ತತೆ ಮತ್ತೆ ರೀಕ್ಯಾಪ್ಸುಲೇಷನ್ ಆಗಿ ಮೇಲ್ಗಡೆ ಹೋಗಿ ಗೊನೆ ಉದುರೋದಕ್ಕೆ, ಬೂದಿ ರೋಗ ಕಡಿಗೋದಕ್ಕೆ, ಆ ಉದುರೋದಕ್ಕೆ ಏನು ಫಂಗಲ್ ನಾವು ರೋಗ ಅಂತೀವಲ್ಲ ಅದೇ ರೀಕ್ಯಾಪ್ಸುಲೇಷನ್ ಆಗುತ್ತೆ.
ಮೇಲ್ಗಡೆ ಹುಳ.
ಇಲ್ಲಿ ಹೆಂಗೆ ನಿಮ್ಮ ಮನದಟ್ಟ ಆತಲ್ಲ, ಈಗ ಕೆಳಗಡೆ ಇದ್ರೂ ರೋಗ ಮೇಲ್ಗಡೆ ಹೋಗ್ತತೆ, ಮೇಲ್ಗಡೆ ಇದ್ರೆ ಕೆಳಗಡೆ ಬರ್ತತೆ ಅಂತ ಹಿಂಗಾಗ್ತದೆ.
ಹಾಂ, ಮೇಲ್ಗಡೆ ಇದ್ದರೆ ಕೆಳಗೆ ಬರ್ತದೆ.
ಅದಕ್ಕೆ ಏನು ಮಾಡ್ಬೇಕಂತಂದ್ರೆ ಆ ಫಂಗಲ್ ಇರ್ತಕ್ಕಂಥದ್ದನ್ನು ಇದಕ್ಕೆ ಔಷಧಿ ಹೊಡಿಬೇಕು. ನೋಡಿ, ಈಗ ಇದಕ್ಕೆ ಔಷಧಿ ಹೊಡಿತಾರೆ ಇವ್ರಿಗೆ. ಔಷಧಿ ಇದಕ್ಕೆ ಒಂದು ಶಿಲೀಂಧ್ರನಾಶಕ ಯಾವ ಥರ ತಗೊಳ್ಳಿ, ನನ್ನ ಅನಿಸಿಕೆ ಪ್ರಕಾರ ಅಂದ್ರೆ ಕಾಪರ್ ಆಕ್ಸಿಕ್ಲೋರೈಡ್ ತುಂಬ ಕೆಲಸ ಒಳ್ಳೇದು, ಒಳ್ಳೆ ಕೆಲಸ ಮಾಡ್ತದೆ. ನೆಕ್ಸ್ಟ್ ಇಲ್ಲ ಅಂದರೆ ಅದು ಸಿಸ್ಟಮೆಟಿಕ್ ಫಂಗಿಸೈಡ್ ಕಾರ್ಬನ್ ಡೈಜ್ ಅಂತ ಹೇಳಿ, ಇಲ್ಲ ಕಾಪರ್ ಆಕ್ಸಿಕ್ಲೋರೈಡ್ ತಗೊಳ್ಳಿ, ಒಳ್ಳೆ ಮೆಟಲ್ ಅದು, ಅದು ಚೆನ್ನಾಗಿ ಕೆಲಸ ಮಾಡ್ತದೆ. ಒಂದು ಇನ್ಸೆಕ್ಟಿಸೈಡ್ ಇಮಿಡಾ ಕ್ಲೋರೋಫೈಡ್ ಹಾಕೊಂಡು ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಹಾಕೊಂಡು ಅದಕ್ಕೆ ಸಿಂಪಡಣೆ ಮಾಡಿದ್ರೆ ಅಲ್ಲಿ ಹೊಡಿತಾರಲ್ಲ ಔಷಧಿನ, ಆದ್ರೆ ಅದು ಔಷಧಿ ಇದೆ ಇವುಗಳ ಮೇಲೂ ಬಿದ್ದೇ ಬೀಳ್ತದೆ. ಆವಾಗ ಕೆಳಗಡೆ ಔಷಧಿ ಬೀಳಲ್ಲ, ಇವ್ರಿಗೆ ಇದ್ರ ಮೇಲೆ ಬಿದ್ದ ಇದು ರೋಗನೂ ಹರಿತದೆ. ನೆಕ್ಸ್ಟ್ ಇವ್ರಿಗೆ ಇಳುವರಿ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗ್ತದೆ. ಆದರೆ ಗ್ರೋತ್ ಪ್ರೊಮೋಟರು ಸ್ವಲ್ಪ ಮಿಕ್ಸ್ ಮಾಡಿ ಎಲ್ಲವೂ ಮೈಕ್ರೋ ಮತ್ತು ಏನು ಗ್ರೋತ್ ಪ್ರೊಮೋಟರು, ಒಂದು ಇನ್ಸೆಕ್ಟಿಸೈಡು, ಒಂದು ಯಾವ್ದು ಶಿಲೀಂಧ್ರನಾಶಕ, ಇಂಥ ಒಂದು ಕರೆಕ್ಟಾಗಿ ಕಾಂಬಿನೇಷನ್ ಆಗ್ತಕ್ಕಂಥ ಮಾಲಿಕ್ಯೂಗಳನ್ನು ನೀವು ಅಷ್ಟೇ ಮಾಡಬೇಕು. ಬೇರೆ ಬೇರೆ ಮಾಲಿಕ್ಯೂಗಳನ್ನು ಮಿಕ್ಸ್ ಮಾಡಬಾರ್ದು. ಸೊ ಅವಾಗ ಏನಾಗ್ತದೆ, ಔಷಧಿ ಸಿಂಪಡಣೆ ಮಾಡಿದರೆ ಇಳುವರಿ ಹೆಚ್ಚಾಗ್ತದೆ. ಹೆಂಗಪ್ಪ ಅಂದರೆ ಇದಕ್ಕೆ ಔಷಧಿ ಹೊಡಿಲೇಬೇಕಾಗಿತ್ತು, ಅದು ಹೊಡೆದ್ರೆ ಸಾಕು, ಇದು ಸರಿ ಆಗ್ತದೆ. ಆಮೇಲೆ ಇನ್ನೊಂದು ಏನಂದರೆ, ಭಾಳಷ್ಟು ಜನ ನಾನು ಭಾಳ ವಿಡಿಯೋದಾಗ ಹೇಳಿದ್ದೀನಿ, ಇಲ್ಲೂ ಒಂದು ಸರಿ ಹೇಳ್ತೀನಿ, ನನ್ನ ಹತ್ರನೇ ಒಬ್ಬ ರೈತ ತೊಗೊಂಡೋಗಿ ಅವ್ನು ಮಾಡಿರೋ ತಪ್ಪನ್ನು ಹೇಳ್ತೀನಿ ನಾನು. ನೋಡಿ ಏನಾಗುತ್ತೆ, ಇದು ಎಲಿ ಚೆನ್ನಾಗೈತಿ, ಇದು ಇದಕ್ಕೆ ದಪ್ಪನ ಹಿಡಿದ್ರು ಏನಾಗಲ್ಲ, ಇದು ತಡ್ಕೊಳ್ತದೆ. ಇದು ಎಲಿ ಚೆನ್ನಾಗಿಲ್ಲ ಅಂದರೆ ಹಸಿರಿರೋದೆಲ್ಲ ಚೆನ್ನಾಗೈತೆ ಅಂದ್ರೆ ಬಾಯಿ ತಿನ್ನೋ ಬಾಯಿ ಚೆನ್ನಾಗೈತೆ ಅಂತ ಅರ್ಥ, ಕ್ಲೋಸ್ ಆಗಿಲ್ಲ, ಚೆನ್ನಾಗೈತೆ. ಇದು ಆಲ್ರೆಡಿ ಇದೆಲ್ಲ ಶೇಡಿಂಗ್ ಐತೆ ಅಂದ್ರೆ ಕ್ಲೋಸ್ ಆಗ್ತಾ ಬಂದೈತೆ. ರೈತರು ಏನು ಮಾಡ್ತಾರೆ, ಯಾವ್ದು ವೀಕ್ ಇರ್ತೈತೋ ಅದಕ್ಕೆ ಸರಿಯಾಗಿ ಹಿಡಿದು ಬಿಡ್ತಾರೆ.
ಹ್ಞೂ, ಸುಟ್ಟೋಗ್ತದೆ.
ಆವಾಗ ಏನಾಗ್ತದೆ, ತಗೊಳ್ಳೋ ಕೆಪಾಸಿಟಿನೇ ಇಲ್ದಾನೆ ಇದೆಲ್ಲ ಒಣಗಿ ಸತ್ತೋಗ್ಬಿಡ್ತದೆ. ಯಾವ್ದು ಗಿಡ ಗೊಬ್ಬರ ಹಾಕ್ಬೇಕಾದ್ರೂ ಸಣ್ಣದಿರ್ತೈತಲ್ಲ ಅದಕ್ಕೆ ಜಮಾಶ್ ಹಾಕ್ತಾರೆ, ತಿರ್ಗಾ ಬೆಳಗ್ಗೆ ಬರೋಷ್ಟಿಗೆ ಸತ್ತೋಗಿರ್ತದೆ. ಅಬ್ಸರ್ವ್ ಅನುಭವ ಬಂದೈತಾ?
ಹಾಂ ಹಾಂ, ಹೌದು ಸರ್.
ಜೋಳದ ಗಿಡ, ಜೋಳದ ಗಿಡ ಎಲ್ಲಿ ಸಣ್ಣದಿರ್ತೈತಲ್ಲ ಅದು ಸರಿಯಾಗಿ ಹಾಕ್ತಾರೆ ಸತ್ತೋಗ್ತದೆ.
ಹಾಂ, ಸತ್ತ
ಯಾವುದು ಚೆನ್ನಾಗಿ ದಷ್ಟಪುಟ್ಟ ಇರ್ತೈತಲ್ಲ ಜಾಸ್ತಿ ಹಾಕಿದ್ರೆ ಅದು ತಗೊಂಡು ಬೆಳೀತದೆ.
ಅದು ಕಮ್ಮಿ.
ನೋಡಿ, ಇಂಥ ಮಿಸ್ಟೇಕ್ ಮಾಡಬಾರ್ದು ನಿಮಗೆ. ಮತ್ತೆ ನೆಕ್ಸ್ಟ್ ಇದರಲ್ಲೇ ಅದೇ ಫಂಗಲ್ ಡಿಸೀಸ್ ಇದೆ ಮಾಡಬೇಕು. ಆಮೇಲೆ ಹ್ಯಾಡುಗಳು ಕಟ್ಟಾಗಿ ಬೀಳ್ತಾ ಇದೆ ನೋಡಿ ಅಲ್ಲಿ ಅಲ್ಲಿ ಆ ಹ್ಯಾಡುಗಳು ಕಟ್ಟಾಗಿ ಬೀಳ್ತಾ ಇದ್ರೆ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಆದಾಗ ಈ ಒಂದು ಒಂದು ಹಂತದಲ್ಲಿ ಏನಾಗ್ತದೆ, ನೈಟ್ರೋಜನ್ ಅಷ್ಟೇ ಇತ್ತಪ್ಪ, ಬೇರೆ ಗಿಡಗಳು ಬೇರೆದು ಏನು ಸಿಗ್ತಾನೆ ಇಲ್ಲ.
ಹಾಂ ಸರ್,
ಆಮೇಲೆ ಇನ್ನೊಂದು ನೋಡಿ, ನೈಟ್ರೋಜನ್ ಹೆಂಗೆ ವಾತಾವರಣ ವಾತಾವರಣದಲ್ಲೂ ಕೂಡ ಎಪ್ಪತ್ತೊಂದು ಪರ್ಸೆಂಟ್ ನೈಟ್ರೋಜನ್ ಐತೆ, ಹೌದಾ? ಓದಿ ಇಲ್ಲ ನೀನು ಇದರಲ್ಲಿ ಸಾರಜನಕ ಐತೆ ವಾತಾವರಣ, ನಾವೇನು ಸುರ ಮಾಡ್ತಿಲ್ಲ. ಈ ಸರಿ ಮಲೆನಾಡು ಬೆಲ್ಟ್ಗಳಲ್ಲಿ ನಮ್ಮ ಏನು ಶಿವಮೊಗ್ಗ ಬೆಲ್ಟ್ ಇದೆಯಲ್ಲ, ನಾನು ಸುಮಾರಷ್ಟು ಅಡಿಕೆ ತೋಟಗಳು ನೋಡಿದ್ದೀನಿ, ಹಚ್ಚ ಹಸಿರಿದಾವೆ. ಅಡೆ ಆಮೇಲೆ ಕಾಡುಗಳು ಸಹಿತ ಹಚ್ಚ ಹಸಿರಿರ್ತದೆ. ಅಂದರೆ ವಾತಾವರಣದಲ್ಲಿರೋ ನೈಟ್ರೋಜನ್ನು ತಗೊಂಡು ಏನು ಮಾಡ್ತದೆ ಅಂತ ಅಂದ್ರೆ ಅದು ಸ್ಥಿರೀಕರಣ ಮಾಡ್ಕೊಂಡು ಉಸಿರಾಟ ಮಾಡ್ತದೆ, ಹಚ್ಚ ಹಸಿರಿರ್ತದೆ. ಇಲ್ಲಿ ಅಂಥದ್ದೊಂದು ಯಾಫ್ ಮೋಡ್ ಆಫ್ ಆ್ಯಕ್ಷನ್ಸ್ ಯಾವುದೂ ಇಲ್ಲ ಅಂತಂದರೆ ಅದು ಡ್ರೈ ಥರ ಆಗಿರ್ತದೆ, ಕೆಲವೊಂದು ಪೇಲ್ ಥರ ಕಲರ್ ಆಗಿರ್ತದೆ, ನೈಟ್ರೋಜನ್ ಡೆಫಿಷಿಯನ್ಸಿನೂ ಆಗಿರ್ತವೆ. ಹಚ್ಚ ಹಸಿರು ಇರ್ಬೇಕು ಆ ತೋಟ. ಸೊ ಯಾವುದೋ ಒಂದು ಸಂದರ್ಭದಲ್ಲಿ ಏನಾಗ್ತದೆ, ನೈಟ್ರೋಜನ್ ಜಾಸ್ತಿ ಆದಾಗ ಬೇರೆ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆದಾಗ ಆವಾಗ ಅದು ಹ್ಯಾಡ ಕಟ್ಟಾಗ್ತದೆ. ಮತ್ತು ಅಲ್ಲಿ ಹುಳುಗಳು ಕೆಲವೊಂದು ಹೋಲ್ ಮಾಡಿರ್ತವೆ, ಅದು ರಸ ಎಲ್ಲ ಸೋರ್ತಾ ಇರ್ತತೆ. ನೀನು ಇಂಥವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅದ್ರ ತಕ್ಕಂತೆ ಔಷಧಿಯನ್ನು, ಒಂದು ಕೀಟನಾಶಕ ಯಾವ್ದಾದ್ರು ಶಿಲೀಂಧ್ರನಾಶಕ ತಗೊಂಡು ಸಿಂಪಡಣೆ ಮಾಡಿದರೆ ಅದ್ರ ಸಮಸ್ಯೆ ಬಗೆಹರಿತದೆ. ನೋಡಿ, ಇದರಲ್ಲಿ ಎಷ್ಟೆಲ್ಲ ಮಾಹಿತಿ ಸಿಕ್ತು ಅಂತ ಹೇಳ್ತೀನಿ. ಏನೋ ಪ್ರಶ್ನೆ ಕೇಳ್ತಾ ಇದ್ದಲ್ಲ?
ಅದೇ ಸರ್, ಅದು ಗಣ್ಣು ಅಲ್ಲಿ ನೋಡಿ ಸರ್.
ಎಲ್ಲಿ ಗಣ್ಣು? ಇದಾ?
ಇದೆ ಸರ್, ಇದೆ. ಹಾಂ, ಆ ಮರ.
ಹಾಂ.
ಅದು
ಅಲ್ಲಿ ಗಣ್ಣು ಆತು. ಇಲ್ಲಿ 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 ಗಣ್ಣು ಒಂದು ಹೇಳೋಣ. ನೋಡಿ ರೈತ ಬಾಂಧವ್ರೆ, ನಾನು ಅದು ಬೆರಳು ಬರ್ತದೆ ಅದ್ರಾಗ.
ಇಲ್ಲ.
ಹಾಂ, ರೈತ ಬಾಂಧವ್ರೆ, ನಾನು ಭಾಳಷ್ಟು ಅಡಿಕೆ ತೋಟ ಹೋದಾಗ ಏನು ಮಾಡ್ತಿದ್ದೆ, ಇದು ಲಾಂಗ್ ನೋಟ್ಸ್ ಬಂದಿತ್ತು ನೋಡಿ, ಇಷ್ಟು ದೂರ ಬಂದಿತ್ತು ನೋಡಿ, ಅದಾ ಇಲ್ಲೊಂದು ಗಣ್ಣು ಇಲ್ಲೊಂದು ಗಣ್ಣು ಹಿಂಗೆ ದೂರ ದೂರ ಬಂದಿತ್ತೆ. ಬಾಳೆ ಹಾಕಿದಾಗ ಈ ಗಣ್ಣು ದೂರ ದೂರ ಬರ್ತದೆ, ಆದರೆ ಇವ್ರು ಬಾಳೆ ಹಾಕಿಲ್ಲ, ಆದ್ರೆ ದೂರ ದೂರ ಬಂದತ್ತಪ್ಪ. ಕಾರಣ ಏನು, ಮೊದಲು ಒಂದು ವರ್ಷ ನನಗೆ ಈ ಎಕ್ಸ್ಪೀರಿಯನ್ಸ್ ಆಗಲಿಲ್ಲ. ಈಗ ನಾನು ಇವೆಲ್ಲ ಮತ್ತು ನಾನು ಈ ಫೀಲ್ಡಲ್ಲಿ ಅದನ್ನ ಅಂದ್ರೆ ತಿಳ್ಕೊಳ್ಳೇಬೇಕಾಗ್ತದೆ. ಈ ಬಾಳೆ ಹಾಕ್ಲಿಲ್ಲ ಅಂದ್ರೆ ಇದು ಗಣ್ಣು ದೂರ ಬರ್ತೈತೆ ಅಂದರೆ ಪೋಷಕಾಂಶಗಳ ನಿರ್ವಹಣೆ ಸರಿಯಾಗಿ ಆಗಿರಲ್ಲ. ಹತ್ತೊಂಬತ್ತು ಆಹಾರ ಪೋಷಕಾಂಶಗಳೇನು ನಾವು ಕರಿತಾವಲ್ಲ, ಸಾರಜನಕ, ರಂಜಕ, ಪೊಟ್ಯಾಶು, ಜಿಂಕು, ಬೋರಾನ್, ಮೀಟ್ ಮಾಡೋಣ ಅವು ಇರ್ತಕ್ಕಂಥವು potash, zinc, boron, C M S ಇವೆಲ್ಲ ಏನು ಬರ್ತಾವಲ್ಲ, ಅವುಗಳಲ್ಲಿ ಚೈನ್ ಲಿಂಕ್ ಥರ ಇರ್ತದೆ ಅದು. ಒಂದಿಷ್ಟು ಯಾವುದೋ ಹೇರೋಳ ಸಿಗ್ತವೆ, ಒಂದಿಷ್ಟು ಸಿಗೋದೇ ಇಲ್ಲಪ್ಪ. ಸಿಗದೆ ಇದ್ದದ್ದು ಮತ್ತೆ ಹೆಂಗೆ ಬೆಳಿಬೇಕು? ಅದು ಸಿಕ್ಕಿರೋ ತಗೊಂಡೇ ಬೆಳೀತದೆ, ಅದಕ್ಕೆ ಹಿಂಗೆ ದೂರ ದೂರ ಬರ್ತದೆ. ಇದು ಕೂಡ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ. ಆಮೇಲೆ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಆಗಿತ್ತೆ ಅಂದರೆ ಬುಡ ಏನಾಗಿರ್ತತೆ, ದಪ್ಪ ಇರ್ತತೆ, ಹೋಗ್ತಾ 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 ಸೀರಕ್ಕೆ ಹೋಗ್ಬಿಡ್ತತೆ.
ಹ್ಞೂ
ಸೀರಕ್ಕೆ ಹೋಗ್ತೈತೆ ಅಂತ ಅಂದರೆ, ಇದು ಸೀರಕ್ಕೆ ಹೋಗ್ತೈತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಏನು ಇದು ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ. ನೋಡಿ, ಇದು ನನಗೆ ನಾನು ಈ ಫೀಲ್ಡಿಗೆ ಬಂದು ಇದು ಆರನೇ ವರ್ಷ, ಕಳೆದ ಎರಡು ವರ್ಷ ನಂಗೆ ಐಡೆಂಟಿಫಿಕೇಷನ್ ಮಾಡೋಕ್ಕಾಗಲಿಲ್ಲ ಇದನ್ನು.
ಹ್ಞೂ
ಬಟ್ ಈ ಫೀಲ್ಡಿಗೆ ರೈತರಿಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ಅಂದಾಗ ಫಸ್ಟ್ ನನಗೆ ಗೊತ್ತಿದ್ರು ಮಾತ್ರ ನಾನು ರೈತರಿಗೆ ಒಳ್ಳೇದು ಮಾಡೋಕ್ಕೆ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಗೊತ್ತಾಗಲ್ಲ.
ಬೇರೆಯವ್ರಿಗೆ ಮಾಡಕ್ಕೆ. ಹೌದು.
ನೋಡಿ, ಇದು ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಇದು ಕೂಡ. ನೆಕ್ಸ್ಟ್ ಯಾವ್ದು ಈ ಗಿಡ ಕ್ರಾಸ್ ಆಗ್ತೈತೆ ಅಂತನಾ?
ಹಾಂ ಸರ್, ಕ್ರಾಸ್ ಅಲ್ಲ ಸರ್, ಆ ಗಣ್ಣು ಇದು ತಡ್ರಿ ಸರ್, ಇಲ್ಲೇ ತೋರಿಸಿ.
ಹಾಂ, ಅದೇ ನಾನು ಹೇಳಿದ್ನಲ್ಲ.
ಇಲ್ಲ ಅಲ್ಲ, ಈ ಗಣ್ಣು ಸರ್, ಈ ಇಷ್ಟಗಲ ಯಾಕೆ ಬಿಡ್ತಿದೆ ಅಂತ ನಾನು.
ಹ್ಞೂ ಬಿಡು ಬಿಡು ಬಿಡು, ಅದನ್ನ ಹೇಳಿದೆ ಹೇಳಿ ಹೇಳು.
ಹಾಂ
ಅಂದ್ರೆ ಇದು ಇಲ್ಲಿ ಸಣ್ಣಕ್ಕೆ ಬಂದಿದೆ, ಇಲ್ಲಿ ದೊಡ್ಡಕ್ಕಾಗ್ತದೆ, ಇಲ್ಲಿ ದೊಡ್ಡಕ್ಕಾಗ್ತದೆ.
ಹಾಂ, ದೊಡ್ಡಕ್ಕೆ. ಹೌದೌದು. ಹಾಂ ಸರ್.
ನೋಡಿ, ಇಲ್ಲಿ ಈ ಮರ ಬಿರಿತೈತಲ್ಲ, ಇದೆಲ್ಲ ಇದು ಬಿರ್ಕನ್ ಬಿರ್ಕನ್ ಹೊಂಟೈತೆ ನೋಡಿ ಇಲ್ಲಿ.
ಹಾಂ ಹಾಂ ಹಾಂ
ನನಗೆ ಕಣ್ಣಿಗೆ ಕಾಣದಷ್ಟು ಹೇಳ್ತೇನೆ, ಬೋರಾನ್ ಕೊರತೆ ಆಗಿದ್ರೆ ಮರ ಬಿರಿಯೋದು, ಕಾಯಿ ಒಡೆಯೋದು, ಅದು ಯಾವುದೇ ಗಿಡ ಆದರೂ ಅಷ್ಟೇ, ಬಾಳೆ ಆಗಿರ್ಬೋದು, ಮಾವಾಗಿರ್ಬೋದು, ಎವ್ರಿಥಿಂಗ್.
ಹಾಂ ಸರ್. ಹಾಂ ಹಾಂ
ಬಟ್ ಪ್ರ ಅಂದರೆ ಸ್ಪೀಸೀಸ್ ಏನೇ ಕೆಲವೊಂದು ಗಿಡಗಳಲ್ಲಿ ಏನಾಗಿರ್ತದೆ, ಹೇರಳ ಬೇಕಾಗ್ತದೆ ಕೆಲವು ಗಿಡಗಳಿಗೆ, ಕೆಲವು ಗಿಡಕ್ಕೆ ಸಮ್ ಸಣ್ಣ ಸ್ವಲ್ಪ ಪ್ರಮಾಣದಲ್ಲಿ ಬೇಕಾಗಿರ್ತದೆ. ಬಟ್ ಈ ಏನು ಈ ಫ್ರೂಟ್ ಸೆಟ್ಟಿಂಗ್ ಅಡಿಕೆ ಗಿಡ ಇದೆಯಲ್ಲ, ಬಾಳೆ ಅಡಿಕೆ ಎಲ್ಲ, ಇವಕ್ಕೂ ಸ್ವಲ್ಪ ಬೋರಾನ್ ಬೇಕು. ಎಸ್ಪೆಷಲಿ ಇದಕ್ಕೆ ಭಾಳ ಬೋರಾನ್ ಬೇಕು. ಯಾವುದು ವರ್ಷ ಪೂರ್ತಿ ಬೆಳೀತತೋ ಅಂದರೆ ನಟ್ಸ್ ಅಂತಂದ್ರೆ ಏನು, ಆ ಕಾಯಿಗಳು ಎಲ್ಲ ಭಾಳಷ್ಟು ಬಿಡ್ತತ್ತಲ್ಲ, ಅದಕ್ಕೆ ಆ ಸಿಪ್ಪೆ ಕವರ್ ಆಗ್ಬೇಕಂತಂದ್ರೆ ಹಿಡ್ಕೊಳ್ಬೇಕಂದ್ರೆ ಬೋರಾನ್ ಸತ್ವ ಬೇಕು. ಅದು ಅದಿಲ್ಲ ಅಂದ್ರೆ ಏನಾಗ್ತದೆ, ಹಿಡ್ಕೊಳಕ್ ಆಗೋದಿಲ್ಲ, ಬಿರಿ ಬಿಟ್ಕಂತ ಹೋಗ್ತದೆ.
ಹಾಂ
ಇದು ಕಾಯಿ ಬಿಟ್ಟರು ಕೂಡ ಹೊಡಿತಿರ್ತದೆ ಹಂಗೆ.
ಓಕೆ ಸರ್, ಇನ್ನೊಂದು ಆ ಎಲೆ ಸರ್.
ಆ ವಿಡಿಯೋ ಹಿಡಿಯಲ್ಲ, ನಂಗೆ ಗೊತ್ತಾಗ್ತದೆ, ನೋಡೋರಿಗೆ ಅನುಕೂಲ ಆಗ್ತದೆ.
ಸರ್ ಇದೆ ಸರ್, ಇಲ್ಲಿ ನೋಡಿ ಸರ್, ಈ ಗಿಡ ನೋಡಿ ಸರ್, ಎಲೆ ಹೆಂಗಿದೆ, ಆ ಆ ಗಿಡದ್ದು ಎಲೆ ನೋಡಿ ಸರ್ ಯಾವ ರೀತಿ ಇದೆ, ಏನಕ್ಕೆ ಹಿಂಗೆ?
ಹಾಂ, ಇದು ನ್ಯೂಟ್ರಿಯೆಂಟ್ಸ್ ಅದನ್ನೇ ಹೇಳಿದ್ನಲ್ಲ ನಾನು ಇಲ್ಲಿವರೆಗೂ.
ಹಾಂ
ನೋಡಿ ಅಲ್ಲಿ ಏನಾಗೈತೆ, ಅದೆಲ್ಲ ಮುಡ್ಕೊಂಡ್ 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 ಹೋಗೈತೆ.
ಹಾಂ
ಆಹಾರ ಅಂತಂದ್ರೆ ಏನು, ಸಾರಜನಕ, ರಂಜಕ, potash, calcium, magnesium, Sulphur, iron, ಕಬ್ಬಿಣ, ಜಿಂಕು, ಬೋರಾನು, I ಇವೇನಿದಾವಲ್ಲ ಇಷ್ಟು ಮೇಜರ್ ಆಗಿರ್ತತೆ.
ರಂಜಕ, potash, sulphate.
ವಿಡಿಯೋ ನೋಡಿ ಹಿಡಿಯೋ, ನೋಡೋರು ಎಲ್ಲಿ ನೋಡ್ಬೇಕು, ಮೇಜರ್ ಆಗಿ ಇರ್ತತೆ.
ಹ್ಞೂ ಹಾಂ ಸರ್,
ಇನ್ನು ಉಳಿದವ ಇದಾವಲ್ಲ, ಕಾಪರು, ನಿಕ್ಕಲ್ಲು, ಸಿಲ್ವರು, ಆ ಆ ರೀತಿ ಇರ್ತಕ್ಕಂಥ ಭಾಳ ಸಣ್ಣ ಪ್ರಮಾಣದಲ್ಲಿ ಇರ್ತವೆ.
ಹ್ಞೂ
ನೋಡಿ ಅಲ್ಲಿ ನಾನು ಹೇಳಿದೆ ಯಾವುದು ಒಂದು ಸುಳಿ ಹಿಂಗೆ ಹಿಂಗೆ ಕುಟ್ಕೊಂಡಿರ್ತತೆ ಅಂತ. ನೀವು ಸಿ ಒ ಸಿ ಹಾಕ್ಕೊಂಡು ಹೊಡಿತೀರಪ್ಪ, ಕಾಪರ್ ಅಂಶ ಕಡಿಮೆ ಇತ್ತು ಅಂತಂದ್ರೆ ಹಿಂಗೆ ಸುಳಿ ಎಲ್ಲ ಮುಡ್ಕೊಂಡು ಹೋಗಿರ್ತದೆ.
ಹಾಂ ಹಾಂ ಸರ್,
ನೀವು ಕಾಪರ್ ಆಕ್ಸಿಕ್ಲೋರೈಡ್ ತಗೊಂಡು ಹೋದ್ರೆ ಒಂದು ಶಿಲೀಂಧ್ರನಾಶಕನ ಕೆಲಸ ಮಾಡ್ತದೆ, ಇನ್ನೊಂದು ನ್ಯೂಟ್ರಿಯೆಂಟ್ಸ್ ಆಗಿ ಕೆಲಸ ಮಾಡ್ತದೆ. ನೀವು ಆ ಬುಡಕ್ಕೆ ಕೊಡ್ಲೇಬೇಕಂತ ಏನಿಲ್ಲ.
ಹಾಂ
ನಾನೇನು ಆ ಆ ಒಂದು ಹದಿನಾರು ಬಿಟ್ಟು ಬೇರೆ ಏನು ಹೇಳಿದಿಲ್ಲ, ಕೊಡ್ಲಿ ಅಂದ್ರೆ ನಡೀತೈತೆ. ಬಟ್ ಇನ್ನು ಮೂಲತಃ ಮೂರು ಪ್ಲಸ್ ಮೂರು ಆರು, ಆರು ನಾಲ್ಕು ಹತ್ತು ಅಂಶಗಳೇನದಾವೆ ನೀವು ಮಸ್ಟ್ ಅಂಡ್ should ಭೂಮಿ ಕೊಡಲೇಬೇಕು.
ಹತ್ತು
ಇಲ್ಲ ಅಂದರೆ ಈ ರೀತಿ ಪ್ರಾಬ್ಲಮ್ ಆಗ್ತದೆ. ಎಷ್ಟು ನಿಮಿಷ ಆಯ್ತು ವಿಡಿಯೋ?
ಹದಿನಾಲ್ಕು ನಿಮಿಷ.
ಆಯಿತು, ಇದು ಲಾಂಗ್ ಆಗ್ತದೆ ರೈತ ಬಾಂಧವರೇ, ನೋಡೋಣ ನೆಕ್ಸ್ಟ್ ಇದರಲ್ಲಿ ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲೇನಾದ್ರು ಡೌಟ್ ಇದ್ದರೆ ಹೇಳಿದ್ದೀನಿ. ಸೊ ಇಷ್ಟು ಮಾಹಿತಿ ಸಿಕ್ತು ಅಂತ ಹೇಳ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಟ್ರೇಡರ್ಸ್ ಮಂಜುನಾಥ್. ಕಟ್ ಮಾಡಿ ಸಾಕು.